ಇತ್ತೀಚೆಗೆ ಕೊರಟಗೆರೆ ತಾಲೂಕಿನಿಂದ TUMAKURU ಡಿಸಿಸಿ ಬ್ಯಾಂಕ್ಗೆ ನಿರ್ದೇಶಕರಾಗಿ ಆಯ್ಕೆಯಾದ ಹನುಮಾನ್ ರವರನ್ನು ಕೊರಟಗೆರೆ ತಾಲೂಕಿನ ಕಸಬಾ ವಿಎಸ್ಎಸ್ಎನ್ ಸೊಸೈಟಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನೂತನ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹನುಮಾನ್ ಮಾತನಾಡಿ, ಸಹಕಾರ ರತ್ನ ಕೆ ಎನ್ ರಾಜಣ್ಣ ಮತ್ತು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ರವರ ಆಶೀರ್ವಾದದಿಂದ ಹಾಗೂ ತಾಲೂಕಿನ ಹದಿನೈದು ಸೊಸೈಟಿಗಳ ಮತದಾರರು ಸಹಕಾರ ನೀಡಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಎಂದರು. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುವುದಾಗಿ ಹೇಳಿದರು.
ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿಗೆ ನಾವು ಜಿ ಪರಮೇಶ್ವರ್ ಹಾಗೂ ಕೆ ಎನ್ ರಾಜಣ್ಣನವರ ಆಶೀರ್ವಾದಗಳೊಂದಿಗೆ ಐದೇ ಐದನೇ ಬಾರಿಗೆ ಅವಿರೋಧವಾಗಿ ಈಗ ಆಯ್ಕೆ ಈ ಬಾರಿ ಐ ಅವಿರೋಧವಾಗಿ ಆಯ್ಕೆಯಾಗಿರುತ್ತೇವೆ. ನಮ್ಮ ಬ್ಯಾಂಕಿನ ಬ್ಯಾಂಕಿಗೆ ಹದಿನೈದು ವಿ ಎಸ್ ಎಸ್ ಎನ್ಗಳು ಇದೆ ವೋಟಿಂಗ್ ಇದ್ದು, ಹದಿನೈದರಲ್ಲಿ ಯಾರೂ ಸಹ ಅದು ಅರ್ಜಿ ಹಾಕದೆ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಎಲ್ಲ ಹದಿನೈದು ಜನ ಸಹ ಸದಸ್ಯರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಹಿರಿಯರ ಆಶೀರ್ವಾದಗಳೊಂದಿಗೆ ನಮ್ಮ ಕೆ ಎನ್ ರಾಜಣ್ಣ ಹಾಗೂ ಪರಮೇಶ್ವರ್ ಅವರ ಆಶೀರ್ವಾದ ನಾನು ಕೂಡ ಅವಿರೋಧವಾಗಿ ಆಯ್ಕೆಯಾಗಿರುತ್ತೇನೆ. ನಮ್ಮ ಬ್ಯಾಂಕಿನಿಂದ ಏನು ಸೌಲಭ್ಯ ಏನೇನಿದೆ ಅವುಗಳನ್ನೆಲ್ಲ ನಮ್ಮ ಕೆ ಕೆ ಎನ್ ರಾಜಣ್ಣನವರ ಅಧ್ಯಕ್ಷತೆಯಲ್ಲಿ ಏನೇನು ಆಗುತ್ತೆ ಅವನ್ನೆಲ್ಲ ಕೊಡಲು ನಾವೆಲ್ಲ ಮಾತಾಡಿಕೊಂಡು ಈ ಸಹಕಾರಗಳೊಂದಿಗೆ, ನಿಮ್ಮ ಸಹಕಾರ ಸಂಘಗಳೊಂದಿಗೆ ಮಾತಾಡಿಕೊಂಡು ಎಲ್ಲ ಸೌಲಭ್ಯಗಳನ್ನು ಏನಾಗುತ್ತೆ ಅದನ್ನೆಲ್ಲ ಕೊಡಿಸಲು ನಾವೆಲ್ಲ ಇದು ಮಾಡಿಕೊಡ್ತೀವಿ.
ಕಸಬಾ ವಿಎಸ್ಎಸ್ಎನ್ ಅಧ್ಯಕ್ಷ ಕೆಎಸ್ ವಿನಯ್ ಕುಮಾರ್ ಮಾತನಾಡಿ, ಹನುಮಾನ್ ರವರು ಐದು ಬಾರಿ ಡಿಸಿಸಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಕಸಬಾ ವಿಎಸ್ಎಸ್ಎನ್ ಕೊರಟಗೆರೆ ತಾಲೂಕಿಗೆ ಅತಿದೊಡ್ಡ ಸಹಕಾರ ಸಂಘವಾಗಿದ್ದು, ಗೃಹ ಸಚಿವರ ಆಶೀರ್ವಾದ ಮತ್ತು ಕೆಎನ್ ರಾಜಣ್ಣನವರ ಮಾರ್ಗದರ್ಶನದಲ್ಲಿ ಹನುಮಾನ್ ರವರು ನಮ್ಮ ಸಹಕಾರ ಸಂಘಕ್ಕೆ ಹೆಚ್ಚಿನ ಅನುದಾನ ನೀಡುವಂತೆ ಕೋರಿದರು.
ಕೊರಟಗೆರೆ ಕಸ್ಬಾ ಪ್ರಾಥಮಿಕ ಸಂಘದ ವತಿಯಿಂದ ಇವತ್ತು ನಮ್ಮ ಹನುಮಾನಣ್ಣವರು ಇದು ಸತತ ಐದನೇ ಬಾರಿ ಅವರು ಅವಿರೋಧವಾಗಿ ಆಯ್ಕೆಯಾಗವ್ರೆ. ಅದಕ್ಕೋಸ್ಕರ ನಮ್ಮ ಸಂಘದ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರಿ ಅವ್ರಿಗೊಂದು ಗೌರವ ಸಮರ್ಪಣೆ ಮಾಡಬೇಕು ಅಂತೇಳಿ ನಾವಿವತ್ತು ಕರೆದಿ ಅವ್ರನ್ನ ಒಂದು ಗೌರವ ಸಮರ್ಪಣೆ ಮಾಡಿದ್ವಿ. ಹಂಗೆ ನಮಗೆ ಸ ಬಡವರಿಗೆ, ರೈತರ ಪರವಾಗಿ ಕೆಲಸ ಮಾಡಬೇಕು ಹನುಮಾನಣ್ಣವ್ರು ಮಾಡ್ಕೊ ಬಂದಿದ್ದಾರೆ ಭಾಳ ದಿನಗಳಿಂದ. ಈ ಸಲ ಹೆಚ್ಚಿಗೆ ಈ ಸಲ ಯಾಕೆಂದರೆ ನಮ್ಮ ಡಾಕ್ಟರ್ ಜಿ ಪರಮೇಶ್ ಸಾಹೇಬರು ಹಾಗೂ ಕೆ ಎನ್ ರಾಜಣ್ಣವರವರೇ, ಕಾಂಗ್ರೆಸ್ ಸರ್ಕಾರ ಇದೆ. ಇದರಿಂದ ದಯವಿಟ್ಟು ರೈತರಿಗೆ ಒಳ್ಳೆಯ ಅನುಕೂಲ ಮಾಡಬೇಕು ಅಂತೇಳಿ ಇವತ್ತು ಹನುಮಾನಣ್ಣವ್ರು ನಮ್ಮ ತಾಲೂಕಿಗೆ ಐದನೇ ಬಾರಿ ಅವಿರೋಧವಾಗಿ ಆಯ್ಕೆ ಆಗ್ತಾರೆ ಅಂದರೆ ಆ ಪ್ರೀತಿ ವಿಶ್ವಾಸ ಕೊರಟಗೆರೆ ತಾಲೂಕಿನ ಜನ ನಿಮ್ಮ ಮೇಲೆ ಇಟ್ಕೊಂಡವ್ರೆ. ಅದೇ ಗೌರವ ನಮ್ಗೆ ಉಳಿಸ್ಕೊಡ್ರಿ ಅಂತೇಳಿ, ಮುಂದಿನ ದಿನಗಳಲ್ಲಿ ನಮ್ಮ ರೈತರುಗಳೆಲ್ಲ ಅನುಕೂಲ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಂಡು ಅವ್ರಿಗೆ ಅಭಿನಂದನೆ ಕಾರ್ಯಕ್ರಮ ನಮ್ಮ ಸಂಘದ ವತಿಯಿಂದ, ನಮ್ಮ ಕಸ್ಬಾ ಸಂಘದ ವತಿಯಿಂದ ಎಲ್ಲ ಸದಸ್ಯರು ಸೇರಿ ಇವತ್ತು ಹನುಮಾನಣ್ಣವ್ರಿಗೆ ಅಭಿನಂದನೆ ಸಲ್ಲಿಸಿದ್ವಿ.
ಕೊರಟಗೆರೆ ತಾಲೂಕಿನ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಎಲ್ಲ ನಿರ್ದೇಶಕರುಗಳು ಸೇರಿ ನಮ್ಮ ತಾಲೂಕಿನ ಡಿ ಸಿ ಸಿ ಬ್ಯಾಂಕಿಗೆ ಅವಿರೋಧವಾಗಿ ಐದು ವರ್ಷಗಳ ಐದು ಸಲ ಸತತ ಬಾರಿಯಾಗಿ ಆಯ್ಕೆಯಾಗಿರೋ ಶ್ರೀಮಾನ್ ಹನುಮಾನ್ ಅಣ್ಣವ್ರಿಗೆ ನಾವು ನಮ್ಮ ಸಂಘದ ವತಿಯಿಂದ ಎಲ್ಲರ ಎಲ್ಲ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಈ ಸನ್ಮಾನ ಕಾರ್ಯಕ್ರಮಕ್ಕೆ ನಮ್ಮ ಹನುಮಾನ್ ಅಣ್ಣವರು ಸಂತೋಷದಿಂದ ಬಂದು ನಮ್ಮ ಈ ಒಂದು ಅಭಿನಂದನೆ ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ ಅವರಿಗೆ ನಮಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ.
ಹೌ ಹೌ ಸನ್ಮಾನದಲ್ಲಿ ಉಪಾಧ್ಯಕ್ಷೆ ಸುಂದರಮ್ಮ, ನಿರ್ದೇಶಕರುಗಳಾದ H C Rajanna, K V Purushottam, G C Ramesh, D L Mallaiah, Thimmaiah, Diwakar, ಮೇಲ್ವಿಚಾರಕರಾದ ತಿಮ್ಮರಾಜು, ಕಾರ್ಯದರ್ಶಿ ಕೃಷ್ಣಮೂರ್ತಿ, ದಿವಾಕರ, ಮಾರುತಿ ಹಾಜರಿದ್ದರು.